ದೀಪದಿಂದ ದೀಪವ ಹಚ್ಚಬೇಕು ಮಾನವ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮಗೆ ದೀಪಾವಳಿ ಹಬ್ಬ ಅಂತ ಅಂದರೆ ನನಗೆ ಚಿಕ್ಕದ್ರಲ್ಲಿ ನೆನಪಾಗುವಂಥದ್ದು ಏನಂತ ಅಂದರೆ ಪಟಾಕಿ ಹೊಡಿಯೋದ್ರಲ್ಲೇ ಒಂಥರ ಖುಷಿ. ಅಂದರೆ ತುಂಬ ದೊಡ್ಡ ದೊಡ್ಡ ಪಟಾಕಿ ಎಲ್ಲ ನಾವು ಹೊಡಿತಿರ್ಲಿಲ್ಲ, ಚಿಕ್ಕ ಚಿಕ್ಕದೇ. ಆವಾಗಲಿಂದನೂ ಅಷ್ಟೇ, ಈಗಲೂ ಅಷ್ಟೇ, ಸುರ್ಸುರು ಬತ್ತಿ ಅಥವಾ ಫ್ಲವರ್ ಪಾಟ್ ಅಷ್ಟೇ ನಾವು ಹೊಡಿತಿದ್ದು. ಆದರೆ ನಮ್ಮ ಮಕ್ಕಳಿಗೆ ಒಂದು ದೊಡ್ಡ ಪಟಾಕಿ ಬಾಕ್ಸ್ ತೊಗೊಬಂದು ಕೊಟ್ಟರೂ ಕೂಡ ಅವ್ರಿಗೆ ಸಮಾಧಾನ ಇಲ್ಲ. ಈಗ ಹಂಗಾಗ್ಬಿಟ್ಟಿದ್ದಾರೆ. ಜೊತೆಗೆ ಅವಾಗ ನಮ್ಗೆ ಯಾವ್ದಾದ್ರು ಒಂದು ಚಿಕ್ಕದು ಒಂದು ಪಟಾಕಿ ಸಿಕ್ಕಿದ್ರೆ ಎಷ್ಟು ಖುಷಿ ಆಗ್ತಿತ್ತು, ಏನೇ ಒಂದು ಸಿಕ್ಕಿದ್ರೂ ಅಷ್ಟು ಖುಷಿ ಆಗ್ತಿತ್ತು. ಈಗಿನ ಕಾಲದ ಮಕ್ಕಳಿಗೆ ಏನೂ ಖುಷಿ ಇಲ್ಲ. ಜೊತೆಗೆ ಅದ್ರ ವ್ಯಾಲ್ಯೂಸ್ ಅಂತೂ ಮೊದಲೇ ಗೊತ್ತಿಲ್ಲ. ಆಮೇಲೆ ಹಬ್ಬಗಳು ಅಂತ ಅಂದರೆ ನಮಗೇನೋ ಒಂಥರ ಸಂಭ್ರಮ. ಯಾಕೆಂದರೆ ಅವತ್ತೊಂದು ಹೊಸ ಬಟ್ಟೆ ಹಾಕ್ಕೊಂಡು ಮನೇಲೆಲ್ಲ ದೀಪ ಹಚ್ಚಿ, ಮತ್ತು ಆ ಕಾರ್ತಿಕ್ ಮಾಸನ ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ವಿ ಅಂದರೆ ಒಂದು ತಿಂಗಳು ಪೂರ್ತಿ ಪ್ರತಿದಿನ ಹೊರ್ಗಡೆಗೆ ದೀಪ ಹಚ್ಚಿ ಮನೇಲಿ ದೀಪ ಹಚ್ಚಿ ಮಾಡ್ತಿದ್ವಿ. ಹೊರ್ಗಡೆ ಹೊಸ್ಲಿಗೆ ಮಾತ್ರ ಎರಡು ದೀಪ ಇರಲೇಬೇಕು ಈ ಕಾರ್ತಿಕ್ ಮಾಸದಲ್ಲಿ, ಅಂಥ ಶುಭ ದಿನ. ಆ್ಯಕ್ಚುಲಿ ನನಗೆ ಈ ಸಲ ನಮ್ಮ ಲೇಔಟಲ್ಲಿ ಪ್ರತಿ ವರ್ಷವೂ ಅಷ್ಟೇ ಈ ದೀಪಾವಳಿ ಹಬ್ಬದ ಜೊತೆಗೆ ಎಲ್ಲ ಹಬ್ಬನೂ ಸೆಲೆಬ್ರೇಟ್ ಮಾಡ್ತಾರೆ. ಕೆಲವರು ದೀಪಾವಳಿ ಹಬ್ಬನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಯಾಕೆ ಅಂದರೆ ಅಲ್ಲಿ ಅವರು ಆಯುಧ ಪೂಜೆನ ಸೆಲೆಬ್ರೇಟ್ ಮಾಡೋಕೆ ಮೀನ್ಸ್ ನಾರ್ಮಲಾಗಿ ಸೆಲೆಬ್ರೇಟ್ ಮಾಡಿರೋರು ಅವ್ರದ್ದೇ ಆದಂಥ ಗಾಡಿಗಳಿಗಾಗಿರ್ಬೋದು ಅಥವಾ ಅವ್ರದ್ದು ಯಾವುದೋ ಒಂದು ವೃತ್ತಿ ಜೀವನದಲ್ಲಿ ಅವ್ರು ನಡ್ಸ್ಕೊಂಡು ಹೋಗಿರೋಂಥದ್ದಕ್ಕೆ ಪೂಜೆ ಮಾಡಿ ನಮಗೆಲ್ಲ ಆಲ್ಮೋಸ್ಟ್ ಅವತ್ತು ಸ್ವೀಟ್ ಬಾಕ್ಸ್ಗಳು, ಕಡಲೆಪುರಿ ಈಗ ಆಲ್ಮೋಸ್ಟ್ ಕೊಡ್ತಾರೆ. ಹಾಗೇನೆ ನಮಗೆ ನಮ್ಮದ ಜೀವನದಲ್ಲಿ ಬಂದು ನಾವೇನೇನು ವೃತ್ತಿ ಮಾಡ್ತಿರ್ತೀವಿ ಅದೇ ನಮಗೆ ನಮ್ಮ ಕೈ ಹಿಡ್ದು ನಡೆಸೋಂಥ ಆಧಾರ ಸ್ತಂಭ ಅಲ್ವಾ. ಮತ್ತು ಈಗ ದೀಪಾವಳಿನ ನಾವು ಸೆಲೆಬ್ರೇಟ್ ಮಾಡೋದಕ್ಕೆ ಎಷ್ಟೊಂದು ಉದ್ದೇಶಗಳಿವೆ. ಅದರಲ್ಲಿ ಪ್ರಮುಖವಾಗಿ ನಮಗೆ ಅರ್ಥ ಆಗಿರೋವಂಥದ್ದು ಏನಂತ ಅಂದರೆ, ರಾಮ ಸೀತೆ ವನವಾಸನ ಮುಗಿಸಿ ಅಯೋಧ್ಯೆಗೆ ಅವರು ವಾಪಸ್ಸಾಗಿದ್ದ ದಿನ. ಹಾಗೆಯೇ ಅರ್ಜುನ, ಯುಧಿಷ್ಠಿರ, ಭೀಮ, ನಕುಲ, ಸಹದೇವ, ದ್ರೌಪದಿ ಜೊತೆಗೆ ಹಸ್ತಿನಾವತಿಗೆ ಅವರು ಕೂಡ ಇದೇ ಸಮಯದಲ್ಲಿ ಬಂದರು ಅಂತ ಹೇಳಲಾಗತ್ತೆ. ಜೊತೆಗೆ ನರಕಾಸುರನ ವಧೆ ಆಗಿದ ಮೇಲೆ ಇದನ್ನು ಸೆಲೆಬ್ರೇಟ್ ಮಾಡ್ತಾರೆ. ಜೊತೆಗೆ ರೈತರು ಸುಗ್ಗಿ ಅವ್ರು ಬೆಳೆದಿರೋಂಥ ಬೆಳೆ ಎಲ್ಲ ಕಟಾವಿಗೆ ಬಂದಿರೋದ್ರಿಂದ ಇದು ಒಂಥರ ಸಂಭ್ರಮದ ವಾತಾವರಣ, ಎಲ್ರಿಗೂ ಇದೊಂಥರ ಖುಷಿ ಕೊಡೋಂಥ ವಾತಾವರಣ ಆಗಿರೋದ್ರಿಂದ ಈ ಟೈಮಲ್ಲಿ ದೀಪಾವಳಿನ ತುಂಬ ಚೆನ್ನಾಗಿ ಆಗಿನಿಂದನೇ ನಮಗಿದು ಪದ್ಧತಿ, ದೀಪದಿಂದ ದೀಪ ಹಚ್ಕೊಂಡೇ ಮಾಡಿ ಅನ್ನೋ ಥರನೇ ಇದು. ಯಾಕೆಂದರೆ ದೀಪನ ಬೆಳಗಿ ನಮ್ಮ ಮನಸ್ಸಲ್ಲಿರೋ ಕತ್ತಲೆನ ಕಳೆದು ಈ ದ್ವೇಷ ಅಥವಾ ಮತ್ತೆ ಒಬ್ಬರು ಕಂಡ್ರೆ ಒಬ್ರಿಗೆ ಆಗಲ್ಲ, ಇನ್ನೊಬ್ರು ಕಂಡ್ರೆ ಆಗಲ್ಲ, ಅದೆಲ್ಲ ಕಳೆದು ಒಳ್ಳೆಯದಾಗಿರಲಿ ಅಥವಾ ನಮ್ಮ ಮನೆ ನಂದಾದೀಪದ ಥರ ಇರಲಿ ಅಂತ ಶುಭಾಶಯನ ತಿಳಿಸೋದಕ್ಕೆ ಅಂತಲೇ ಇದನ್ನು ಮಾಡಿರೋಂಥದ್ದು. ನಾವೆಷ್ಟು ಒಂದು ವಿಚಾರನ ಇಟ್ಕೊಂಡು ಸಾಧಿಸ್ತಾ ಹೋಗ್ತೀವೋ ಅದರಿಂದ ನೆಗೆಟಿವಿಟೀಸ್ ಇದೆ, ಒಳ್ಳೇದಾದರೆ ಪರವಾಗಿಲ್ಲ, ಕೆಟ್ಟದ್ದು ಅಂತ ಗೊತ್ತಿದ್ರು ಅದನ್ನು ಸಾಧಿಸ, ಅದರಿಂದ ನಿಜವಾಗ್ಲೂ ಗಳಿಸೋಂಥದ್ದೇನಿಲ್ಲ, ಕಳ್ಕೊಳ್ಳೋದೇ ಜಾಸ್ತಿ ಇರುತ್ತೆ. ನಾನು ಅಂದ್ಕೊಂಡಿರೋದು ಹೀಗೆ, ಅಂದರೆ ಏನು ಮಾಡೇ ಇಲ್ಲ ಅಂತಲ್ಲ, ಆ ವಯಸ್ಸಿನ ಮಿತಿನೋ ಏನೋ ಗೊತ್ತಿಲ್ಲ. ಪ್ರತಿಯೊಬ್ರಿಗೂ ಲೈಫಲ್ಲಿ ಈ ಥರ ಫೇಸಸ್ ಬಂದಿರುತ್ತೆ. ಅದರಲ್ಲಂತೂ ಸ್ಪೆಷಲಿ ಹೆಂಗಸ್ರಿಗಂತೂ ಒಂದು ಸಲ ಏನಾದರೂ ಯಾರು ಕಂಡ್ರೆ ಆಗಲ್ಲ ಅಂದರೆ ಸಾಕು, ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗೋ ಬುದ್ಧಿಗಳು. ಅದು ನನ್ನನ್ನು ಹೊರತುಪಡಿಸಿ ಅಂತ ನಾನು ಹೇಳ್ತಿಲ್ಲ. ಆ ಏಜ್ನ ಕ್ರಾಸ್ ಮಾಡಿದಾಗ ಮೆಚುರಿಟಿ ಲೆವೆಲ್ ಬರ್ತಾ ಹೋದಂಗೆ ಅದನ್ನೆಲ್ಲ ತೆಗೆದಿಟ್ಟು ನೋಡಿದ್ರೆ ನಮ್ಮದೇ ಆದಂಥ ಒಂದು ಪ್ರಪಂಚ ಕಾಣುತ್ತೆ ಅಲ್ವಾ, ಅಲ್ಲಿ ಸಿಗೋಂಥ ಖುಷಿನೇ ಬೇರೆ. ಪ್ರತಿ ಸಲ ಜೀವನದಲ್ಲಿ ಕನಸು ಅಂದರೆ ಕೆಲವ್ರು ಅನ್ಕೊತಾರೆ ಕನಸು ಕಾಣೋದೇನೆ ಜೀವನ ಅಂತಲ್ಲ. ಹೌದು, ನಾವು ಕನಸು ಕಾಣಬೇಕು, ನಾವೇನಾದರೂ ಒಂದು ಅಚೀವ್ ಮಾಡಬೇಕು ಅಂತ ಅಂದಾಗ ಆ ಗುರಿ ಕಡೆ ನಾವು ಕನಸು ಕಾಣಬೇಕು, ಕಂಡಂಥ ಕನಸನ್ನ ನನಸು ಮಾಡ್ಕೊಳ್ಳೋ ಥರ ಇರಬೇಕು. ಅದು ಒಳ್ಳೆ ಮಾರ್ಗದಲ್ಲಿ, ಯಾವುದೋ ಕೆಟ್ಟ ಥರ ನಾನು ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂದ್ಕೊಂಡು ಹೋಗೋದು ಅದರಿಂದ ದುಷ್ಪರಿಣಾಮಗಳೇ ಹೊರತು ಒಳ್ಳೆಯದಂತೂ ಆಗೋದಂತೂ ಇಲ್ಲ. ನನಗೆ ಸ್ಪೆಷಲಿ ನಾನು ಅಂದ್ಕೊಳ್ಳೋದು ಈ ವರ್ಷ ಈ ಥರ ಆಗಿದೆ, ನೆಕ್ಸ್ಟ್ ವರ್ಷ ಅಟ್ಲೀಸ್ಟು ಬೇರೆದಿಲ್ಲ ಅಂತ ಅಂದ್ರೂ ಇದೇ ಥರ ಇರಲಿ, ಆಯುಷ್ಯ ಆರೋಗ್ಯ ಅಂತೂ ಚೆನ್ನಾಗಿರಲಿ ಪ್ರತಿ ಸಲ ಕೇಳ್ಕೊಳ್ಳೋದಿಷ್ಟು. ಮತ್ತು ಯಾರ್ಯಾರಿಗೆ ಉದ್ಯೋಗದಲ್ಲಿ ನೀವು ಏನನ್ನು ಅಂದ್ಕೊಂಡಿದ್ದೀರೋ ದಯವಿಟ್ಟು ಇಂಪ್ರೂವ್ಮೆಂಟ್ ಸ್ಟೇಜಲ್ಲಿ ಹೋಗಿ ಅಂತ ಅಂದರೆ ಏನು ಗೊತ್ತಾ, ಪ್ರತಿ ಸಲ ನಾವು ಒಂದೇ ಫಿಕ್ಸ್ಡ್ ಸ್ಯಾಲ್ರಿ ಥರನೇ ಇದ್ಬಿಟ್ರೆ ಗ್ರೋತ್ ಚೆನ್ನಾಗಾಗಲ್ಲ ಅಷ್ಟು. ಅಟ್ಲೀಸ್ಟು ಅದು ಒಂದು ಕಡೆಯಿಂದ ಬರ್ತಿದ್ರೆ ಇನ್ನೊಂದು ಕಡೆ ಸ್ವಲ್ಪನಾದ್ರೂ ನಮಗೆ ಪ್ಯಾರ್ಲಲ್ಲಿ ಅಂದರೆ ಒಂದು ಪ್ಯಾಸಿವ್ ಇನ್ಕಮ್ ಅನ್ನೋ ಥರ ಇರಬೇಕು. ಆ ಥರ ಏನಾದರೂ ಇದ್ದರೆ ಟ್ರೈ ಮಾಡಿ ಈಗಿನಿಂದನೇ. ಯಾಕೆಂದರೆ ನಾವು ಎಷ್ಟು ವರ್ಷ ಅಂತ ಇದೇ ಥರ ಕೆಲಸ ಮಾಡ್ಕೊಂಡಿರೋದಕ್ಕಾಗತ್ತೆ ಅಲ್ವಾ? ನಾವು ಪ್ರತಿ ವರ್ಷವೂ ಇದೇ ಥರ ಕೆಲಸಗಳನ್ನ ಮಾಡಿಕೊಂಡು ನಾನು ಸಸ್ಟೈನ್ ಆಗ್ತೀನಿ, ಲೈಫಲ್ಲಿ ಗ್ರೋತ್ ಆಗ್ತೀನಿ, ನಾನು ಅಂದ್ಕೊಂಡಿರೋದೆಲ್ಲ ನಾನು ಪಡ್ಕೊತೀನಿ ಅನ್ನೋದಕ್ಕೆ ನಮ್ಮ ಏಜೇ ಮುಗ್ದೋಗಿರುತ್ತೆ. ಅಲ್ಲಿಗರ್ಥ ನಮಗೆ ನಾವು ಟೈಮ್ನ ಕೊಟ್ಕೊಳ್ಳೋದೇ ಕಮ್ಮಿ ಆಗಿರುತ್ತೆ. ಅದರಲ್ಲಂತೂ ಈಗಿನ ಬೆಂಗಳೂರಲ್ಲಿ ಯಾರು ಜೀವನನ ಸಾಗಿಸ್ತಿರ್ತೀವಲ್ವ, ಡೈಲಿ ನಮ್ಮ ರುಟೀನೇ ತಗೊಂಡ್ರೆ ಡೈಲಿ ಏಳಬೇಕು, ಬೆಳಿಗ್ಗೆ ಮನೆ ಕೆಲಸ ಎಲ್ಲ ಮುಗಿಸಿ ಮಕ್ಳಿಗೆ ಸ್ಕೂಲಿಗೆ ಕಳಿಸಿ ಆಫೀಸಿಗೆ ಹೋಗಬೇಕು, ಮತ್ತೆ ಸಂಜೆ ಆಗತ್ತೆ ರಿಟರ್ನ್ ಬರಬೇಕು, ಮತ್ತೆ ಅಡುಗೆ, ಮಕ್ಳಿಗೆ ಓದಿಸು, ಮಲ್ಕೊಳ್ಳೋದು, ಲೈಫ್ ಅಂತೂ ಇಷ್ಟರಲ್ಲೇ ಮುಗ್ದೋಗ್ತಾ ಇದೆ. ಅಂದರೆ ಸ್ಯಾಟರ್ಡೆ ಸಂಡೇ ಬರೋದನ್ನ ವೆಯ್ಟ್ ಮಾಡ್ತಿರ್ತೀವಿ. ಆ ಟೈಮಲ್ಲೂ ಏನಾದರೂ ಒಂದು ವೆಕೇಷನ್ಸ್ ಇರುತ್ತೆ, ಅಥವಾ ಅಟ್ಲೀಸ್ಟ್ ಸ್ವಲ್ಪ ಸ್ವಲ್ಪ ಟೈಮ್ ಇದ್ದರೆ ರೆಸ್ಟ್ ಮಾಡಬೇಕು ಅಂತ ಫೀಲ್ ಇರುತ್ತೆ ಹೊರ್ತು. ಹೆಲ್ತ್ ವೈಸ್ ಅಂತೂ ಡೈಲಿ ಟ್ರಾವೆಲಿಂಗ್ ಮಾಡಿದ್ರಂತೂ ನಿಜವಾಗ್ಲೂ ಬ್ಯಾಕ್ ಪೇಯ್ನ್ ಜಾಸ್ತಿ ಇರುತ್ತೆ. ಮತ್ತು ಕುತ್ಕೊಂಡು ಈಗ ನಾರ್ಮಲಾಗಿ ಸಿಸ್ಟಮ್ ವರ್ಕೆ ಅಂದ್ಕೊಳ್ಳಿ, ಅದು ನೋಡಿ ನೋಡಿ ಕಣ್ಗಳು ಎಷ್ಟು ಒಂಥರ ಬ್ಲರ್ ಅಂದಂಗೆ ಮತ್ತು ಎಷ್ಟು ಉರಿತಿರುತ್ತೆ ಅಂದರೆ ಸಿಕ್ಕಾಪಟ್ಟೆ ಒಂಥರ ಹಿಚ್ನೆಸ್ಸು, ಅಂದರೆ ತುಂಬಾ ಬೇಗ ಸ್ಟ್ರೈನ್ ಆಗುತ್ತೆ, ತುಂಬ ಅಂದರೆ ತುಂಬ. ಯಾಕೆಂದರೆ ಎನಿ ಟೈಮ್ ಸಿಸ್ಟಮ್ ಅಂದರೆ ಹೆವಿ ಸ್ಟ್ರೈನ್ ಆಗುತ್ತೆ. ಮತ್ತು ಕೂತ್ಕೊಂಡು ಬ್ಯಾಕ್ ಪೇಯ್ನು, ಲೇಡೀಸ್ಗಂತೂ ಸ್ಪೆಷಲಿ ಮಕ್ಕಳಾಗ ಏನೋ ಸಿಸೇರಿಯನ್ ಆಗಿತ್ತು, ಈ ಥರ ಆಪ್ರೇಷನ್ಸ್ ಆಗಿತ್ತು ಅಂತಂದರೆ ಸಿಕ್ಕಾಪಟ್ಟೆ ಹೆವಿ ಬ್ಯಾಕ್ ಪೇಯ್ನ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕತ್ತಂತೂ ನೋವ್ತಿರುತ್ತೆ. ಮತ್ತು ಒಂದು ಸೆಕೆಂಡು ರೆಸ್ಟ್ ಇಲ್ದೇ ಈಗ ಟ್ರಾವೆಲಿಂಗ್ ಕೂಡ ಜಾಸ್ತಿ ಇತ್ತು ಅಂದರೆ ಹೋಗೋದಕ್ಕೆ ಬರೋದಕ್ಕೆ ಎಷ್ಟು ಪೇಯ್ನ್ ಇರುತ್ತೆ ಅಂದರೆ ಒಂದು ಏಜ್ ಇದ್ದಾಗ ಓಕೆ, ಬಟ್ ಹೋಗ್ತಾ ಹೋಗ್ತಾ ಏಜ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂದರೆ ಖಂಡಿತವಾಗ್ಲೂ ಆರೋಗ್ಯದ ಮೇಲಂತೂ ದುಷ್ಪರಿಣಾಮ ಬೀರುತ್ತೆ. ಅದಕ್ಕೋಸ್ಕರ ನಾವು ಚೆನ್ನಾಗಿದ್ದಾಗಲೇ ನಮ್ಮ ನೆಕ್ಸ್ಟು ಯಾವ್ದಾದ್ರು ಒಂದು ಪ್ಯಾಸಿವ್ ಇನ್ಕಮ್ ಅಥವಾ ನಮಗೆ ಯಾವುದೋ ಬೇರೆ ಥರ ರಿಲೇಟೆಡ್ ನಮ್ಗೆ ಕಂಫರ್ಟಬಲ್ ಆಗಿದೆ ಅನ್ನೋ ಅದನ್ನು ಯಾವುದಾದ್ರೂ ಸರಿ ನಾವು ಓನಾಗಿ ಮಾಡೋ ಥರ ಬಿಸ್ನೆಸ್ನ ಯಾವ್ದಾದ್ರು ಸ್ಟಾರ್ಟ್ ಮಾಡಬೇಕು. ನಿಜ ಹೇಳ್ತೀನಿ ಕೇಳಿ, ಬಿಸ್ನೆಸ್ ನಾರ್ಮಲ್ಲಾಗಿ ಒಂದು ಮಂತ್ಲಿ ಸ್ಯಾಲ್ರಿಗೆ ಫಿಕ್ಸ್ ಆಗಿ ಅವ್ರ ಲೈಫ್ನ ರನ್ ಮಾಡೋರನ್ನ ನೋಡಿ, ರನ್ ಆಗ್ತಿದೆ ಇಲ್ಲ ಅಂತ ಹೇಳಲ್ಲ. ಮಕ್ಳಿಗೆ ಫೀಸ್ ಕಟ್ಟಬೇಕು, ಮನೆ ಬಾಡಿಗೆ ಪೇ ಮಾಡಬೇಕು, EMIಸು, ನಮ್ಮದೇ ಆದಂಥ ಒಂದು ಸಣ್ಣ ಪುಟ್ಟ ಒಂದು ಆಸೆ, ಎಲ್ಲೋ ಹೋಗ್ತೀವಿ ಬರ್ತೀವಿ, ಸಣ್ಣ ಆ ಥರದ ಮಿಸಿಲೇನಿಯಸ್ ಖರ್ಚುಗಳು ಎಷ್ಟೊಂದಿರುತ್ತೆ. ಇದೆಲ್ಲ ಹೊರತುಪಡಿಸಿ ನಿಮಗೆ ಒಂದು ಜೀವನದಲ್ಲಿ ನಾವು ಏನು ಅಂದ್ಕೊತೀವಿ, ನಮ್ಮದೇ ಆದಂಥ ಒಂದು ಪುಟ್ಟ ಮನೆ ಇರಬೇಕು, ಒಂದು ಕಾರ್ ಇರಬೇಕು, ಎಲ್ಲಿಗೋ ಹೋಗಿದ್ದು ಬರೋದಕ್ಕೆ ಅಂತ ನಮಗೇನು ಅನಿಸುತ್ತೆ ಅದನ್ನು ತಗೊಳ್ಳೋಂಥದ್ದೊಂದು ಅಸೆಟ್ಸ್ ಇರಬೇಕು ಅನ್ನೋ ಥರ ಫೀಲ್ ಇರುತ್ತೆ ಅಲ್ವಾ. ಒಂದು ಹೆಣ್ಮಕ್ಳಿಗಂತೂ ಗೋಲ್ಡ್ ಬೇಕು ಅಂತ ಫೀಲ್ ಆಗುತ್ತೆ. ಈಗಿನ ಗೋಲ್ಡ್ ಪ್ರೈಸಲ್ಲಿ ಗೋಲ್ಡ್ ತಗೊಳ್ಳೋದಕ್ಕೆ ಎಷ್ಟು ಕಷ್ಟ ಇರುತ್ತೆ. ಅದು ಇವಾಗ 1 ಗ್ರಾಮ್ ಗೋಲ್ಡ್ ಏನೇ 12,000 ರುಪೀಸ್ ರೀಚ್ ಆಗಿದೆ. ಮೇಕಿಂಗ್ ಚಾರ್ಜಸ್ಸು ಅದು ಇದು GST ಅಂತೆಲ್ಲ ಸೇರಿದ್ರೆ ಮುಗ್ದೇ ಹೋಯಿತು. ಅಷ್ಟರಲ್ಲಿ ಒಂದು 5 ಗ್ರಾಮ್ ಗೋಲ್ಡ್ ತಗೋತೀನಿ ಅನ್ನೋದಕ್ಕೇ ಎಷ್ಟು ಕಷ್ಟ ಇರುತ್ತೆ. ಒಂದು ಓಲೆ ತೊಗೊಬೇಕು ಅಥವಾ ಏನೋ ಒಂದು ತೊಗೋಬೇಕು, 1 ಗ್ರಾಮ್ಗೆ ಇಷ್ಟು ಕಷ್ಟ. ಅದರಲ್ಲಿ ನಾವು ಈ ಥರ ಸಣ್ಣ ಪುಟ್ಟ ಆಸೆಗಳನ್ನ ಈಡೇರಿಸ್ಕೊಬೇಕು ಅಂದರೆ ಮಂತ್ಲಿ ಸ್ಯಾಲ್ರಿ ಸಾಕಾಗತ್ತಾ ಹೇಳಿ ಎಲ್ಲದಕ್ಕೂ? ಅಥವಾ ನಮ್ಮ ಆಸೆಗಳನ್ನ ಲಿಮಿಟ್ ಮಾಡಿಕೊಂಡು, ಅಥವಾ ನನಗೇನೂ ಬೇಡ ಇದೇ ಥರ ಇದ್ಬಿಡೋಣ, ನಾವು ಓಕೆ ಇರಬಹುದು, ಬಟ್ ಹಂಗೇನೆ ಜೀವನ ಪೂರ್ತಿ ಕಳಿತೀವಿ ಅನ್ನೋದು ನಮ್ಮ ದಡ್ಡತನ ಆಗುತ್ತೆ ಹಾಗೂ ಮೂರ್ಖತನನೇ. ನಮಗೆ ದೇವರು ಎಲ್ಲ ಕೊಟ್ಟಿದ್ದಾನಲ್ಲ, ಕೈ ಕಾಲು ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ, ಬುದ್ಧಿ ಕೊಟ್ಟಿದ್ದಾನೆ, ಎಷ್ಟೊಂಥರ ನಾವು ನೋಡ್ತಿರ್ತೀವಿ. ನಮ್ಮನ್ನು ನೋಡಿ ಒಬ್ರಿಗೆ ಇನ್ಸ್ಪೈರ್ ಆಗಬೇಕೇ ಹೊರ್ತು ಅದರಿಂದ ಓಕೆ ಇವ್ರು ನೋಡಿ ಓ ಇವ್ರ ಥರ ಲೈಫಾ ಈ ಥರ ಹಾಳಾಗಬೇಕಪ್ಪ, ಯಪ್ಪ ಇವ್ರ ಲೈಫ್ ಅಂತೂ ಬೇಡ ಅನ್ನೋ ಥರ ಫೀಲ್ ಆಗಬೇಕು. ಯಾರನ್ನೇ ನೋಡಿ ಯಾರಾದರೂ ಒಬ್ಬ ಮನುಷ್ಯ ಗ್ರೋತ್ ಆಗಿದರೆ ಅಥವಾ ಅವನು ಲೈಫಲ್ಲಿ ಚೆನ್ನಾಗಿತ್ತು ಅಂದರೆ ಬ್ಯಾಕ್ಗ್ರೌಂಡು ಕೂಡ ಅವ್ರಿಗೆ ಪೇಯ್ನ್ಫುಲ್ ಆಗಿರುತ್ತೆ. ಎಲ್ಲೋ 1 or 2% ಅಂದರೆ ಅವ್ರದ್ದು ಏನೇನು ಹೇಳ್ತೀವಿ, ಅವ್ರ ಪೇರೆಂಟ್ಸ್ ಅಥವಾ ಅವ್ರ ಆನ್ಸಿಸ್ಟರ್ಸು ಅವರೆಲ್ಲ ಏನಾದರೂ ಸ್ವಲ್ಪ ಫಿನಾನ್ಷಿಯಲಿ ಚೆನ್ನಾಗಿದ್ದು ಮಾಡಿಕೊಟ್ಟಿದ್ರೆ ಮಾತ್ರ ಸ್ವಲ್ಪ ಸಸ್ಟೈನ್ ಆಗಿರ್ತಾರೆ. ಇನ್ನು ಆಲ್ಮೋಸ್ಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಏನಿರ್ತೀವಿ ಅಲ್ವಾ, ಅದರಲ್ಲೂ ನಮ್ಮ ಜನ್ರೇಷನ್ನವರು ಸ್ವಲ್ಪ ನಾವೇ ಬುದ್ಧಿ ಉಪಯೋಗಿಸಿ ಅರ್ನ್ ಮಾಡಿ ಈಗ ನಮಗೆ ಹಿತಮಿತವಾಗಿ ಅದನ್ನು ಬಳಸಿ ನಮ್ಮನ್ನೇ ನಾಳೆ ಇರ್ತೀವಿ ಇರಲ್ಲ ಅದು ಸೆಕೆಂಡರಿ, ಬಟ್ ಸೇವಿಂಗ್ಸ್ ಅನ್ನೋದಂತೂ ಇರಲೇಬೇಕು. ಅದನ್ನು ಸೇವಿಂಗ್ಸ್ ಹೆಂಗಿರಬೇಕು ಅಂದರೆ, ಓಕೆ ದುಡ್ಡನ್ನೇ ಕೂಡಾಕೊಂಡು ಹೋಗೋದಂತಲ್ಲ. ಈಗ ಒಂದು ಊಟ ಅಂತ ಅಂದರೆ ಹೆಂಗಿರುತ್ತೆ ನಮ್ಮದು, ಜನ್ರಲಿ ನಾವು ಒಂದು ಊಟ ಮಾಡ್ತೀವಿ, ಅನ್ನ ಸಾಂಬಾರು ಜೊತೆಗೆ ಏನಿರಬೇಕು, ಬರೀ ಅದನ್ನೇ ದಿನ ತಿಂತಿದ್ರೂ ಮೈಗೆ ಪೋಷಕಾಂಶ ಏನಿರುತ್ತೆ ಹೇಳಿ. ಒಂದು ಪಲ್ಯ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ, ಒಂದು ಮಜ್ಜಿಗೆ ಅನ್ನ ಇದ್ದರೆ ಹೆಂಗಿರುತ್ತೆ, ಅದಕ್ಕೊಂದು ಸ್ವೀಟ್ ಇದ್ದರೆ ಹೇಗಿರುತ್ತೆ, ಒಂದು ಕೋಸಂಬರಿ ಇದ್ದರೆ ಹಾಗೆ. ಆ ಥರನೇ ನಮ್ಮ ಜೀವನದಲ್ಲಿ ಒಂದಕ್ಕಿಷ್ಟು ಭಾಗ ಅಂತ ನಾವು ಎತ್ತಿಟ್ಟರೆ ಮಿಕ್ಕಿ ಸಣ್ಣ ಪುಟ್ಟಕ್ಕೆ ಓಕೆ, ಒಂದು ಸ್ವಲ್ಪ ಗೋಲ್ಡಿಗೆ, ಇನ್ನೊಂದು ಸ್ವಲ್ಪ ಇನ್ನೊಂದೇನೋ ನೀವು ತಗೊಳ್ಳೋ ಇಷ್ಟಪಡೋಂಥದ್ದು ಒಂದು ಕಾರಿಗೆ, ಇನ್ನೊಂದು ಮತ್ತೊಂದು ಮಕ್ಕಳಿಗೆ ಒಂದು ಎಜುಕೇಷನ್ಸು, ಅವೆಲ್ಲ ನಮ್ಮದು ಆಲ್ಮೋಸ್ಟ್ ಖರ್ಚಲ್ಲಿ ಸೇರಿಸ್ಕೊಬೇಕು. ನಮ್ಮ ಅದನ್ನು ಬಿಟ್ಟು, ನಮ್ಮ ಖರ್ಚನ್ನು ಬಿಟ್ಟು ನಾವೇನು ನೆಕ್ಸ್ಟು ಸೇವ್ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಅದರ ಜೊತೆ ಜೊತೆಗೇನೆ ನಾವು ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳೋದನ್ನಂತೂ ಎಲ್ಲದಕ್ಕಿಂತನೂ ಇಂಪಾರ್ಟೆಂಟ್. ಯಾಕೆಂದರೆ ಎಲ್ಲ ಸೇವ್ ಮಾಡಿಕೊಂಡು ಕೊನೆಗೆ ಹಾಸ್ಪಿಟ್ಲಿಗೆ ಹೋಗಿ ಸೇರ್ಕೊಳ್ಳೋದಕ್ಕಾಗತ್ತಾ? ನಮ್ಮ ಆರೋಗ್ಯ ಕಾಪಾಡಿಕೊಂಡು ನಾವು ಸೇವ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಜೊತೆಗೆ ನಮಗೆ ಟೈಮು ಬೇಕಲ್ವ, ನಮ್ಮ ಇಷ್ಟಪಟ್ಟಿದ್ದು ಮಾಡ್ಕೊಂಡು ತಿನ್ನೋದಕ್ಕಾಗಲಿ ಅಥವಾ ಮತ್ತೊಂದು ಮಾಡೋದಕ್ಕಾಗಲಿ. ಅದು ನಮಗಂತೂ ಅಫೋರ್ಡ್ ಮಾಡೋಕ್ಕಾಗಲ್ಲ ಒಬ್ಬರು ಕೆಲಸದವ್ರನ್ನ. ಯಾಕೆಂದರೆ ಈಗ ಕೆಲಸದವ್ರನ್ನೊಂದು ಅಫೋರ್ಡ್ ಮಾಡಿ ಮಾಡ್ಕೊತೀವಿ ಅಂದ್ರೇ ಕೂಡ ಅವ್ರಿಗೇನೆ ಅಷ್ಟು ಹೋಗುತ್ತೆ, ನಮ್ಮ ಸ್ಯಾಲ್ರಿ ಕೂಡ ಅಷ್ಟಿರಲ್ಲ ಅಲ್ವಾ? ಸೊ ಅದನ್ನೆಲ್ಲ ಥಿಂಕ್ ಮಾಡಬೇಕು ನಾವೀಗ. ಓಕೆ, ನಾನೊಂದು ಎಕ್ಸಾಂಪಲ್ ಹೇಳ, ನೆಕ್ಸ್ಟು ನಾವು ಏನಕ್ಕೆ ಥಿಂಕ್ ಮಾಡಬೇಕು, ಇವತ್ತೊಂದು ಪುಟ್ಟದೊಂದು ಗಿಡ ಹಾಕ್ತೀವಿ ಅಂತ ಇಟ್ಕೊಳ್ಳಿ, ಒಂದು ತೆಂಗಿನ ಸಸಿನೋ ಒಂದು ಅಡಿಕೆ ಸಸಿನೋ ಒಂದು ಮಾವಿನ ಗಿಡನೇ ಹಾಕಿರ್ತೀವಿ. ಅದು ಇವತ್ತು ಹಾಕಿದ್ದೀವಿ, ನಾಳೆಗೆ ನಾವು ಇರ್ತೀವೋ ಬಿಡ್ತೀವೋ, ಒಟ್ಟಿನಲ್ಲಿ ಅದು ಒಂದು ಬೆಳೆದು ಒಂದು 10 ವರ್ಷ 15 ವರ್ಷಕ್ಕೆ ಫಲ ಬಿಡೋ ಥರ ಆಗುತ್ತೆ. ಅವತ್ತು ನಾವು ಇರಲಿಲ್ಲ ಅಂದ್ರೂ ಅದು ನೆಕ್ಸ್ಟು ಜನ್ರೇಷನ್ ಅವ್ರಿಗಾಗಿರುತ್ತೆ ಅಲ್ವಾ? ಅವ್ರಿಗಾದ್ರೂ ನಮ್ಮ ಡಿಪೆಂಡೆನ್ಸಿ ಯಾರಿರ್ತಾರೆ ಅವರಿಗಾದ್ರೂ ಸ್ವಲ್ಪನಾದ್ರೂ ಈಗಿನ ಕಾಲದಲ್ಲಿ ಯಾರೂ ನಮ್ಮ ಹತ್ರ ಅಂದರೆ ಹೇಳ್ತೀವಲ್ವ, ನೀರಿಲ್ದೇ ಇರೋ ಬಾವಿ ಆಗಲಿ ದುಡ್ಡಿಲ್ದಿರೋ ಮನುಷ್ಯಂಗಾಗಲಿ ಎರಡಕ್ಕೂ ವ್ಯಾಲ್ಯೂ ಇಲ್ಲ. ಅದೇ ಪ್ರಪಂಚ ನೀವು ಏನಾದರೂ ಅಂದ್ಕೊಳ್ಳಿ, ನಾವು ಹೋಗ್ಬಿಟ್ಟು ಎಲ್ಲಾದರೂ ನಿಂತ್ಕೊಳ್ಳಿ, ಓಕೆ ಇವರ ಏನಕ್ಕೂ ಪ್ರಯೋಜನ ಇಲ್ಲ, ಇವ್ರ ಬುದ್ಧಿ ನೋಡಿಬಿಟ್ರೆ ನಾವು ಹಾಳಾಗ್ಬಿಡ್ತೀವಿ, ಇವ್ರ ಸವಾಸಕ್ಕೆ ಹೋದರೆ ನಾವು ಹಿಂಗೆ ಆಗ್ಬಿಡ್ತೀವಿ. ಎಲ್ಲ ಚೆನ್ನಾಗಿತ್ತು, ಫಿನಾನ್ಷಿಯಲಿ ತುಂಬ ಸ್ಟೇಬಲ್ ಆಗಿರ್ತೀವಿ, ಚೆನ್ನಾಗಿರ್ತೀವಿ ಅಂಥವ್ರು ಹೋಗಿ ಒಂದು ನಾಲ್ಕು ಮಾತಾಡಲಿ, ಅವ್ರಿಗೆ ಎಲ್ಲೇ ಇದ್ರೂ ಅವ್ರು ತಪ್ಪು ಹೇಳಲಿ ಸರಿ ಹೇಳಲಿ ಓಕೆ ಓಕೆ ಅಂತ ಹೇಳೋಂಥ ಜಮಾನ ಇದು ಅಲ್ವಾ? ಫಿನಾನ್ಷಿಯಲಿ ಕೂಡ ತುಂಬಾ ಸ್ಟೇಬಲ್ ಆಗಿರೋಂಥದ್ದು ಈಗಿನ ಕಾಲದಲ್ಲಿ. ಯಾಕೆಂದರೆ ನಮಗೆ ಹೆಲ್ತ್ ಹಂಗಿರುತ್ತೆ. ಯಾಕೆಂದರೆ ಹೆಲ್ತ್ ನಮ್ಗೆ ಏನೇ ಒಂದು ಹದ್ಗೆಡ್ತು ಅಂದ್ರೂ ಅದಕ್ಕೆ ತೋರ್ಸೋದಕ್ಕೂ ದುಡ್ಡು ಬೇಕು. ಮನಿ is not everything ಅಂತ ಹೇಳ್ತಾರೆ, ಬಟ್ ಎವ್ರಿಥಿಂಗ್ ನೀಡ್ಸ್ ಮನಿ ಅಲ್ವಾ?
ಮನಿ ಎಲ್ಲದಕ್ಕೂ ಅಲ್ಲ, ಹೌದು ನಿಜ. ಹಂಗನ್ಬಿಟ್ಟು ಎಲ್ಲನ ತಗೋಬೇಕು ಅಂದರೆ ಮನಿ ಬೇಕೇ ಬೇಕು. ಪ್ರತಿಯೊಂದಕ್ಕೂ ನಾವು ಒಬ್ರಿಗೆ ಟಾರ್ಚರ್ ಕೊಟ್ಕೊಂಡು ಬೆಗ್ ಮಾಡಿಕೊಂಡು ಬದುಕೋದಕ್ಕಾಗಲ್ಲ. ಆಲ್ಮೋಸ್ಟ್ ನಿಮಗೆ ಸ್ಟೇಬಿಲಿಟಿ ಇದೆ, ಒಂದು ನೀವು ಅರ್ನ್ ಮಾಡೋ ಕೆಪಾಸಿಟಿ ಇದೆ ಅಂದರೆ ನಿಮಗೆ ಪ್ಯಾಷನ್ ಯಾವುದಿದೆ, ನಿಮ್ಗೆ ಯಾವ್ದು ಇಷ್ಟ ಇದೆ ಆ ಫೀಲ್ಡಲ್ಲಿ ಮನೇಲಿ ಕೂತ್ಕೊಂಡು ಮಾಡೋದಕ್ಕೇ ಎಷ್ಟೊಂದು ಕೆಲಸಗಳಿದ್ದಾವೆ. ನಿಮ್ಗೆ ಇಂಟ್ರೆಸ್ಟ್ ಇರೋ ಫೀಲ್ಡಲ್ಲೇ ನಾವು ಗ್ರೋತ್ ಆಗ್ಬೋದು ಲೇಡೀಸ್, ನಾನು ಸ್ಪೆಷಲಿ ಹೇಳೋಂಥದ್ದು. ಮಕ್ಕಳಿದ್ದಾರೆ ಅಥವಾ ಅದಿದ್ದಾರೆ ಅಂತಂದರೆ ಸ್ವಲ್ಪನಾದರೂ ಮಟ್ಟಿಗೆ ಅಟ್ಲೀಸ್ಟ್ 1 ಗ್ರಾಮ್ ಗೋಲ್ಡ್ ಥರ ಒಂದೊಂದು ಕಾಯಿನ್ಗಳನ್ನ ತೊಗೊಂಡು ಇಟ್ಕೊಂಡ್ರು ನಾವು ಒಂದು ಸ್ವಲ್ಪ ವರ್ಷ ಆದಮೇಲೆ ನೋಡಿಬೇಕಂದ್ರೆ ಅದಕ್ಕೆ ಎಷ್ಟು ವ್ಯಾಲ್ಯೂ ಬಂದಿರುತ್ತೆ ಅಂತ. ಅದೇ ಥರ ನಾವು ಮಕ್ಳಿಗೆ ಏನು ಎಜುಕೇಷನ್ ಕೊಡಿಸ್ತೀವಿ ಅಲ್ವಾ, ಅವ್ರು ನೆಕ್ಸ್ಟು ಅಸೆಟ್ ಆಗೋದೇ ಅಲ್ಲಿಂದ. ಯಾಕೆಂದರೆ ಅವ್ರ ರೆಸ್ಪಾನ್ಸಿಬಿಲಿಟೀಸ್ ಏನಿರುತ್ತೆ ಅದನ್ನು ನಾವು ಪೂರೈಸಲೇಬೇಕು. ಹಂಗನ್ಬಿಟ್ಟು ಅವರೇನೋ ಮಾಡ್ಕೊಂಬರ್ತಾರೆ, ನಾವು ಹೇಳ್ಕೊಟ್ಟಿದ್ದೇ ಮಾಡ್ತಾರೆ ಅಂತಲ್ಲ. ಅಟ್ಲೀಸ್ಟ್ ನಾವು ತೋರಿಸೋ ಮಾರ್ಗದಲ್ಲಾದರೂ ನಡೆದ್ರೆ ಒಂದು ಖುಷಿ ಅಂತೂ ಸಿಗುತ್ತೆ. ಅದು ಅವರು ಬೆಳೆಸ್ಕೊಳ್ಳೋದು ಉಳಿಸ್ಕೊಳ್ಳೋದು ಅದು ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ನಾವು ಹೇಗೆ ನಡ್ಕೊತೀವಿ ಇರ್ತೀವಿ ಅನ್ನೋದನ್ನು ಈಗಿನ ಕಾಲದ ಮಕ್ಕಳನ್ನ ನಮ್ಮ ಕನಸುಗಳಲ್ಲಿ ಎಕ್ಸ್ಪೆಕ್ಟ್ ಮಾಡೋದು ನನ್ನ ಪ್ರಕಾರ ಅಷ್ಟು ಏನಂತ ಹೇಳ್ಬೇಕು ಗೊತ್ತಿಲ್ಲ. ಯಾಕೆಂದರೆ ನಾವು ಓದಬೇಕಾದ್ರೆ ನಾವು ಇದು ಓದಲೇಬೇಕು, ನಾವು ಇದು ಬರೀಲೇಬೇಕು, ಇದು ಮಾಡಲೇಬೇಕು, ನಾನು ಇದೇ ಥರ ಇರಬೇಕು ಅನ್ನೋ ಥರದೊಂದು ಡ್ರೀಮ್ಸ್ ಇತ್ತು. ಈಗಿನ ಮಕ್ಕಳಲ್ಲಿ ಅವ್ರಾಗ ಅವರೇ ಓದಬೇಕು, ಬರಿಬೇಕು, ಎಷ್ಟು ಫೆಸಿಲಿಟಿ ಇದ್ದರೂ ಕೂಡ ಆ ಝೀಲ್ ಅನ್ನೋದೇ ಇಲ್ಲ ಅವರಿಗೆ. ಅಟ್ಲೀಸ್ಟು ಪೇರೆಂಟ್ಸ್ ಅವ್ರಿಗೊಂದು ಮಾರ್ಗದರ್ಶನ ಥರ ಆಗಿ ಅವರ ನಮ್ಮ ಆಸೆಗಳನ್ನ ಅವ್ರ ಕಣ್ಣಲ್ಲಿ ನೋಡಿ, ಎಲ್ಲರಿಗೂ ಇದ್ದೇ ಇರುತ್ತೆ ಅಲ್ವಾ, ಅವ್ರ ಬದುಕನ್ನ ಅವ್ರು ಕಟ್ಕೊಂಡ್ರೆ ಸಾಕು ಅನ್ನೋ ಥರ ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸ್ಗೂ ಇರುತ್ತೆ. ಯಾಕೆಂದರೆ ಮುಂಚೆ ಎಲ್ಲ ಒಂದು ಹೊತ್ತು ಊಟಕ್ಕೋಸ್ಕರ ಕಷ್ಟಪಡ್ತಿದ್ರು. ಈಗ 100 ಜನ ಬಂದರೂ ಊಟಕ್ಕೆ ಹಾಕೋ ಥರ ಇದ್ದಾರೆ. ಬಟ್ ಆ 100 ಜನ ಯಾರೂ ಬರಲಿಕ್ಕೆ ರೆಡಿ ಇರಲ್ಲ ಅಲ್ವಾ. ಆಗ ಊಟಕ್ಕೋಸ್ಕರ ಎಷ್ಟು ಕಷ್ಟ ಐತಿ. ಈಗ ಊಟ ಪ್ರತಿಯೊಂದು ಫೆಸಿಲಿಟಿನೂ ಇದೆ, ಆದರೆ ಮೌಲ್ಯಗಳು ಕಮ್ಮಿ ಆಗ್ತಿದೆ, ಅಂಥ ಪ್ರೀತಿ ವಿಶ್ವಾಸ ಬಾಂಧವ್ಯಗಳು ಕಮ್ಮಿ ಆಗ್ತಿದೆ. ಜೊತೆಗೆ ಯಾರಾದರೂ ಒಬ್ಬರು ಇನ್ವೈಟ್ ಮಾಡಿದ್ರೆ ಹೋಗೋದಕ್ಕೆ ಸಮಯನೇ ಇಲ್ಲದೆ ಇರೋ ಥರ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ. ಈಗೆಲ್ಲ ಹೆಂಗೆ ಅಂದರೆ ಮನೆಗಳಿಗೆ ಗೋಡೆ ಕಟ್ಟೋ ಥರ ಮನ್ಸುಗಳಿಗೆ ಗೋಡೆ ಕಟ್ಕೊಂಡು ಬದುಕ್ತಾ ಇದ್ದೀವಿ. ಅದೇ ಬದುಕನ್ನ ರೂಪಿಸ್ಕೊಂಡು ಹೋಗ್ಬಿಡುತ್ತೆ ಅಂತಲ್ಲ, ಆದಷ್ಟು ನಮ್ಮ ತಿಳುವಳಿಕೆ ಜ್ಞಾನನ ಸ್ವಲ್ಪನಾದ್ರೂ ಒಳ್ಳೆ ಕಡೆಗೆ ತಗೊಂಡೋಗಬೇಕು.